ನಮಸ್ಕಾರ ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ನಾಳೆ ಇಪ್ಪತ್ತ್ಮೂರು ವೈಕುಂಠ ಏಕಾದಶಿ ಇರುವುದರಿಂದ ತಿರುಪತಿಯಲ್ಲಿ ಅಂದು ದೇವಸ್ಥಾನದ ಬಲಭಾಗದಲ್ಲಿರುವ ವೈಕುಂಠ ದ್ವಾರವೆಂದು ಇರುತ್ತದೆ. ಅಲ್ಲಿ ಪ್ರವೇಶ ಮಾಡೋದಕ್ಕೆ ಅನುಮತಿ ಇರುತ್ತದೆ. ಆದರೆ ಎಲ್ಲ ಭಕ್ತಾದಿಗಳು ತಿರುಪತಿಯಲ್ಲಿ ಹೋಗಿ ದೇವರ ದರ್ಶನವನ್ನು ಮಾಡಿ ವೈಕುಂಠ ದ್ವಾರವನ್ನು ಮಾಡೋದಕ್ಕೆ ಆಗುವುದಿಲ್ಲ. ಆದುದರಿಂದ ಹುಣಸೂರಿನಲ್ಲಿರುವ ಜೆ ಎಲ್ ಬಿ ರಸ್ತೆಯಲ್ಲಿರುವ ಪಾಂಡುರಂಗ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ವೈಕುಂಠ ದ್ವಾರವನ್ನು ರಚಿಸಿದ್ದೇವೆ. ಅಲ್ಲಿ ಭಕ್ತಾದಿಗಳು ಪ್ರವೇಶವನ್ನು ಮಾಡಿ ಹೂವಿನ ಅಲಂಕಾರದಲ್ಲಿರುವ ಶ್ರೀ ಪಾಂಡುರಂಗ ಸ್ವಾಮಿಯ ದೇವರ ದರ್ಶನವನ್ನು ಪಡೆದು ನಂತರ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕೆಂದು ಭಾವಸಾರ ಕ್ಷತ್ರಿಯ ಮಂಡಳಿ ವತಿಯಿಂದ ಕೋರುತ್ತೇವೆ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.